ಹಲೋ ಗೈಸ್, ಆಗಿದ್ರ welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಹೈ ವಿಡಿಯೋದಲ್ಲಿ ನಮ್ಮ ಇಂಡಿಯಾದಲ್ಲಿ ನಡೀತಿರುವಂತಹ ಒಂದು ದೊಡ್ಡ ಮಹಾಕುಂಭಮೇಳ ಏನಿದೆ, ಇಂಡಿಯಾದಲ್ಲಿ ನಂಬರ್ ಒನ್ ಈವೆಂಟ್ ಅಂತಾನೆ ಹೇಳ್ಬೋದು, ಇತಿಹಾಸ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಒಂದು ಈವೆಂಟ್ ಏನಿದೆ ತುಂಬಾ ಅಂದ್ರೆ ತುಂಬಾ ನಮ್ಮ ಭಾರತ ದೇಶದಲ್ಲಿ ಇತಿಹಾಸದಲ್ಲೇ ಯಾವತ್ತೂ ಸಹ ಆಗಿರಲಿಲ್ಲ, ಆ ಥರ ಒಂದು ಹೆಸರನ್ನ ಮಾಡಿದೆ. ಇದ್ರ ಜೊತೆ ಜೊತೆಗೆ ನಮ್ಮ ಜನಗಳು ಇನ್ನ ಕೆಲವೊಂದಷ್ಟು ಜನನು ಸಹ ಫೇಮಸ್ ಅನ್ನ ಮಾಡಿದ್ದಾರೆ. ಇನ್ ಕೆಲವರು ಎಷ್ಟೋ ಜನ ಒಂದು ಜೀವನ ಅಂದ್ರೆ ಸಾಂಸಾರಿಕ ಜೀವನದಿಂದ ಹಿಡಿದು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರೋರು ಎಷ್ಟೋ ಜನ ಅಲ್ಲಿ ಭಾಗವಹಿಸಿದ್ದಾರೆ. ಎಷ್ಟೋ ಜನ ಕೋಟಿ ಲಕ್ಷಾಂತರ ಜನದಷ್ಟು ಭಕ್ತಾದಿಗಳು ವಿಸಿಟ್ ಅನ್ನ ಮಾಡಿದ್ದಾರೆ. ಪ್ರೆಸೆಂಟ್ ಸಿಚುವೇಶನ್ ಅಲ್ಲೂ ಸಹ ಐವತ್ತು ಕೋಟಿಯಷ್ಟು ಭಕ್ತಾದಿಗಳು ಅಲ್ಲಿಗೆ ವಿಸಿಟ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬಹುದು. ಅದೇ ರೀತಿ ಅಲ್ಲಿ ಅನಾಹುತಗಳು ಸುಮಾರು ಆಗಿದೆ, ಅದರಲ್ಲೂ ಫೇಮಸ್ಸು ಸಹ ಸುಮಾರು ಜನ ಆಗಿದ್ದಾರೆ. ಅದರಲ್ಲೂ monalisa ಅನ್ನುವಂತಹ ಒಬ್ಬ ಆಕೆ ಅಂದ್ರೆ ಒಬ್ಬ ಹುಡುಗಿ ಏನಾಗಿದ್ದಾಳೆ ಅಂದ್ರೆ ಈ ಒಂದು ಫೇಮಸ್ ಆಗಿರುವಂತ ಒಂದು ಕೆಲವೊಂದು ಕಾರಣಗಳಿಂದ ಯಾವ ರೀತಿ ಸಮಸ್ಯೆಗಳನ್ನ ಯಾವ ರೀತಿ ತೊಂದರೆಗಳನ್ನ ಎದುರಿಸ್ತಾ ಇರಬಹುದು, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋ ಶುರು ಮಾಡೋಣ. ಸರ್, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದಲ್ಲಿ ನೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೀತಿರುವಂತಹ ಒಂದು ದೊಡ್ಡ ಮಹಾಕುಂಭಮೇಳ ಅಂತ ಹೇಳ್ಬೋದು. ಇದು ಪ್ರತಿ ವರ್ಷನೂ ಅಂದ್ರೆ ಸುಮಾರು ಆರು ವರ್ಷಕ್ಕೊಮ್ಮೆ ಬರುತ್ತೆ. ಇದು ಅರ್ಧ ಕುಂಭಮೇಳ ಅಂತಾನೆ ಹೇಳ್ಬೋದು. ಹನ್ನೆರಡು ವರ್ಷಕ್ಕೊಮ್ಮೆ ಬರುವಂತ ಒಂದು ಈ ಕುಂಭಮೇಳ ಏನಿದೆ ಇದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಅದರಲ್ಲೂ ಈ ನಲವತ್ನಾಲ್ಕು ವರ್ಷಗಳ ನಂತರ ಈ ಕುಂಭಮೇಳ ಬಂದಿದೆ. ಖಗೋಳಶಾಸ್ತ್ರದ ಪ್ರಕಾರ ಕೆಲವೊಂದು ಶಾಸ್ತ್ರೋಕ್ತವಾಗಿ ನೋಡೋದಾದ್ರೆ ಈ ಒಂದು ಕುಂಭಮೇಳ ತುಂಬಾ ಅಂದ್ರೆ ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ಉಳ್ಳುವಂತಹ ಒಂದು ಕುಂಭಮೇಳ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಕುಂಭಮೇಳದಲ್ಲಿ ಏನೆಲ್ಲ ಒಂದು ನಡೀತಾ ಇದೆ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಈ ನಮ್ಮ ಮಹಾ ಕುಂಭಮೇಳದ ನಡೆಯೋದಕ್ಕೆ ಕೆಲವೊಂದು ರೀಸನ್ಸ್ಗಳಿದೆ, ಕೆಲವೊಂದು ಕಾರಣಗಳಿದೆ, ಕೆಲವೊಂದು ಧಾರ್ಮಿಕವಾಗಿ ಕೆಲವೊಂದು ಅದರಲ್ಲೂ ಸುಮಾರು ಜನ ಎಷ್ಟೋ ಜನ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಎಷ್ಟೋ ಜನ ಯೂಟ್ಯೂಬರ್ಸ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಲಕ್ಷಾಂತರ ಜನದಷ್ಟು ಸುಮಾರು ಈ ಕುಂಭಮೇಳಕ್ಕೆ ಏನು ಮಾಡಿದ್ದಾರೆ, ಆಗಮನ ಮಾಡ್ತಾ ಇದ್ದಾರೆ. ಇದರಲ್ಲಿ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಬಟ್ ಆದರೆ ಇಲ್ಲೊಂದು ಘಟನೆ ಏನಾಗಿದೆ ಅಂದರೆ, ಸುಮಾರು ಒಂದು ಇಪ್ಪತ್ತು ವರ್ಷದ ಹುಡುಗಿ, ಅಂದ್ರೆ ಇಪ್ಪತ್ತು ವರ್ಷನೋ ಹದಿನಾರು ವರ್ಷನೋ ಗೊತ್ತಿಲ್ಲ, ಬಟ್ ಆದರೆ ಒಂದು ಹದಿನಾರು ವರ್ಷ ಅಂತ ಮೆನ್ಷನ್ ಮಾಡಿದ್ರು, ಮೋಸ್ಟ್ಲಿ ಒಂದು ಇಪ್ಪತ್ತು ವರ್ಷ ಅಂತಾನೆ ತಿಳ್ಕೊಳ್ಳಿ. ಈ ಹುಡುಗಿ ಒಂದು ಜ ಅಂದರೆ ರುದ್ರಾಕ್ಷಿ ಮಾಲೆಯನ್ನು ಮಾರಾಟ ಮಾಡುವವಳಾಗಿರ್ತಾಳೆ. ಬಟ್ ಆದರೆ ಈ ರುದ್ರಾಕ್ಷಿ ಮಾಲೆ ಮಾರಾಟ ಮಾಡಬೇಕಾದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಯೂಟ್ಯೂಬ್ನಲ್ಲಿ ಕೆಲವೊಂದು ವಿಡಿಯೋಸ್ಗಳನ್ನ ಮಾಡಿ, ಅಂದರೆ ಫೇಮಸ್ ಮಾಡ್ತೀನಿ, I D ಕೊಡಿ, ಅದು ಇದು ಅಂತ ಕೇಳಿಕೊಂಡು ಕೆಲವೊಬ್ಬ ಅಂದರೆ ಈ ಥರ ಒಂದು ಸಿಚುವೇಶನ್ ಆಗಿದೆ. ಆ ಹುಡುಗಿ ಏನೋ ಗೊತ್ತಿರೋದಿಲ್ಲ, ಫೇಮಸ್ ಆಗ್ತೀನಿ ಇಮ್ಮಿಡಿಯೇಟ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಹೋಗ್ತಾರೆ ಅಂತ ಹುಡುಗಿಗೂ ಸಹ ಗೊತ್ತಿರೋದಿಲ್ಲ. ಅಮೃತನು ಜಾಸ್ತಿ ಆದ್ರೆ ಅಮೃತನೂ ಸಹ ವಿಷ ಆಗುತ್ತೆ, ಅರ್ಥ ಆಯ್ತಾ? ಇದು ತಲೆಯಲ್ಲಿ ಇಟ್ಕೊಳ್ಬೇಕಿತ್ತು. ಬಟ್ ಆದ್ರೆ ಇಲ್ಲಿ ದೊಡ್ಡ ಎಡವಟ್ಟಾಗಿದೆ. ಏನಪ್ಪಾ ಅಂದ್ರೆ ಈ ಒಂದು ಕುಂಭಮೇಳ ನಡೀತಿರುವಂತ ಒಂದು ಟೈಮ್ನಲ್ಲಿ ಈ ತರ ಒಂದು ಇಂಟರ್ವ್ಯೂನ ಅಂದ್ರೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಹೆಸರೇನು ಅದು ಇದು ಅಂತ ಏನೇನೋ ಕೇಳ್ಕೊಂಡು ಹೋಗಿದ್ದಾರೆ. ಈ ಒಂದು ಕಾರಣಗಳಿಂದ ಅಂದ್ರೆ ಕೊಟ್ಟಿದ್ದಾರೆ, ಏನು ನಾರ್ಮಲ್ ಆಗಿ ಮಾತಾಡಿದ್ದಾರೆ. ಬಟ್ ಆದ್ರೆ ಕೆಲವೊಂದು ಎರಡ್ ಸುಮಾರು ಇದು ಐದು ದಿನಗಳಿಂದ ನಡೀತಿರುವಂತಹ ಒಂದು ವೈರಲ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಆ ಹುಡುಗಿಗೂ ಗೊತ್ತಿರ್ಲಿಲ್ಲ ಈ ತರ ದೊಡ್ಡ ಅಂದ್ರೆ ಫೇಮಸ್ ಆಗ್ತದೆ, ವೈರಲ್ ಆಗುತ್ತೆ ವಿಡಿಯೋ ಅಂತ. ಅದರಲ್ಲೂ ಆ ಹುಡುಗಿ ಅಕೌಂಟ್ ಏನಿದೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಆಗಿದ್ದಾರೆ. ಅದರಲ್ಲೂ ಸುಮಾರು ಜನ ಈ ಇಂಟರ್ವ್ಯೂ ಆಗಿದ ತಕ್ಷಣ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವಿಡಿಯೋ. ಅದೇ ರೀತಿ ಆ ಹುಡುಗಿ ಅಕೌಂಟು ಸಹ ತುಂಬಾ ಜನ ಫಾಲೋ ಮಾಡಿದ್ದಾರೆ. ಇದೊಂದು ದೊಡ್ಡ ವಿಚಾರ ಅಂತ ಹೇಳ್ಬೋದು. ಯಾವ ಬಾಲಿವುಡ್ ಹೀರೋಯಿನ್ಗೂ ಕಡಿಮೆ ಇಲ್ಲ ಅಂತ ನಮ್ಮ ಜನ ತಿಳ್ಕೊಂಡಿದ್ದಾರೆ. ಬಟ್ ಇದೇ ರೀತಿ ನಡೀತಿರುವಂಥದ್ದು. ಬಟ್ ಇದರಿಂದ ಹುಡುಗಿಗೆ ಏನೆಲ್ಲ ಒಂದು ಎಫೆಕ್ಟ್ಗಳಾಗ್ತಿದೆ, ಅದೇ ರೀತಿ ಇದರಿಂದ ಏನೆಲ್ಲ ಒಂದು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ, ಇದ್ರ ಇದ್ರ ಬಗ್ಗೆ ಯಾರಿಗೂ ಸಹ ಗೊತ್ತಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದ್ರೆ ಇಮಿಡಿಯೇಟ್ಲಿ ಆ ಯೂಟ್ಯೂಬರು ವಿಡಿಯೋ ಮಾಡಿ ಇಮಿಡಿಯೇಟ್ಲಿ ಹೋಗಿದ ತಕ್ಷಣ ನೆಕ್ಸ್ಟ್ ಏನಾಗಿದೆ, ಎಷ್ಟೋ ಜನ ಯೂಟ್ಯೂಬರ್ಸ್ ಬಂದಿದ್ದಾರೆ ಸೆಲ್ಫಿ ತಗೊಳ್ಳೋದಕ್ಕಾಗಿರ್ಬೋದು, ಬಟ್ ಇನ್ನ ವಿಡಿಯೋಸ್ ಮಾ ಅಂದ್ರೆ ವಿಡಿಯೋದಲ್ಲಿ ಮಾತಾಡಿ ಅಂತ ಫೋರ್ಸ್ ಮಾಡೋದಾಗಿರ್ಬೋದು, ಬಟ್ ವಿಡಿಯೋ ಮಾಡೋದಕ್ಕಾಗಿರ್ಬೋದು, ಇಂಟರ್ವ್ಯೂ ಮಾಡೋದಕ್ಕಾಗಿರ್ಬೋದು. ಬಟ್ ಕೆಲವೊಂದು ಇನ್ನೂ ಇರ್ತಾವಲ್ಲ, ಅವೆಲ್ಲ ಸುಮಾರು ಯೂಟ್ಯೂಬ್ಗಳು, ಫೋಟೋಗಳು, ಸೆಲ್ಫಿಗಳು ಸಿಕ್ಕಾಪಟ್ಟೆ. ಮುಂಚೆ ಎಲ್ಲ ಏನಾಗಿತ್ತು ಅಂದ್ರೆ ವ್ಯಾಪಾರ ನಡೀತಿತ್ತು, ಚೆನ್ನಾಗಿ ನಡೀತಿತ್ತು. ಆ ಹುಡುಗಿ ವ್ಯಾಪಾರನೂ ಸಹ ಚೆನ್ನಾಗಿ ನಡೀತಿತ್ತು. ಬಟ್ ಆದ್ರೆ ಈ ತರ ಅತಿ ಆಯ್ತಾ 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 ಏನಾಗ ಏನಾಯ್ತು ಅಂದ್ರೆ ಕ್ರೌಡ್ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಯಾಕೆಂದ್ರೆ ಯಾವುದೋ ಬಾಲಿವುಡ್ ಹೀರೋಯಿನ್ ಬಂದಿರೋ ತರ ನಮ್ಮ ಜನ ರಿಯಾಕ್ಷನ್ ಕೊಡೋದಕ್ಕೆ ಶುರು ಮಾಡಿದ್ರು. ಬಟ್ ಆದ್ರೆ ಇದೆಲ್ಲ ಒಂದು ಕಾರಣಗಳಿಂದ ಆ ಹುಡುಗಿ ವ್ಯಾಪಾರನೂ ಸಹ ಆಗ್ತಿರ್ಲಿಲ್ಲ. ತುಂಬಾ ಕ್ರೌಡ್ ಬರೋದಕ್ಕೆ ಶುರು ಆಗುತ್ತೆ. ಎಷ್ಟೋ ಜನ ಮೊಬೈಲ್ಗಳಲ್ಲಿ ವಿಡಿಯೋಸ್ ಮಾಡ್ಕೊಳ್ಳೋದಾಗಿರ್ಬೋದು, ಬಟ್ ಇನ್ಯಾವುದೋ ರೀತಿಯಲ್ಲಿ ಫೋಟೋಸ್ ತಗೊಳ್ಳೋದಾಗಿರ್ಬೋದು, ಸೆಲ್ಫಿ ತಗೊಳ್ಳೋದಾಗಿರ್ಬೋದು, ನಮ್ಮ ಚಾನಲ್ನಲ್ಲಿ ಮಾತಾಡಿ ಅಂತ ಫೋರ್ಸ್ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ನಡೀತಾ ಬರುತ್ತೆ, ಅರ್ಥ ಆಯ್ತಾ? ಈ ಥರ ಎಲ್ಲ ಸ್ಲೋ ಆಗಿ ನಡೀತಾ ಬರುತ್ತೆ. ಬಟ್ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಹುಡುಗಿ ಬೇರೆ ಊರಿಂದ ಈ ವ್ಯಾಪಾರ ಮಾಡ್ಬೋದು ಅಂತ ಇಡೀ ಕುಟುಂಬದ ಸಮೇತ ಅವರ ತಾತನ ಊರಿಗೆ ಬಂದಿದ್ರಂತ. ಬಟ್ ಆದ್ರೆ ಈ ತರ ಎಲ್ಲ ವ್ಯಾಪಾರ ಮಾಡ್ಬೇಕಾದ್ರೆ ಅಂದ್ರೆ ಕೆಲವೊಂದು ಇಡೀ ಕುಟುಂಬ ಏನಿರ್ತದಲ್ಲ ವ್ಯಾಪಾರ ಮಾಡೋದಕ್ಕೆ ಹೋಗಿದ್ದಾರೆ, ತುಂಬಾ ಒಂದ್ ಸ್ವಲ್ಪ ಆರ್ಥಿಕವಾಗಿ ಮುಂದುವರಿಬೋದು ಅಂತ ಒಂದು ತಲೆಯಲ್ಲಿ ಇಟ್ಕೊಂಡು ಅವ್ರ ತಾತನೂ ಸಹ ಕರ್ಸ್ಕೊಂಡಿದ್ದಾರೆ. ಈ ತರ ವ್ಯಾಪಾರ ಮಾಡುವಂತ ಒಂದು ಸಂದರ್ಭಗಳಲ್ಲಿ ಮಹಾಕುಂಭಮೇಳದಲ್ಲಿ ಒಂದು ರುದ್ರಾಕ್ಷಿ ಮಾಲೆಗಳನ್ನ ಮಾರಾಟ ಮಾಡ್ಕೊಂಡು ಆ ಬೆಳಕಿಗೆ ಬರ್ತಾರೆ, ಅರ್ಥ ಆಯ್ತಾ? ಈ ಒಂದು ಸೋಷಿಯಲ್ ಮೀಡಿಯಾ, ಈ ಒಂದು ಕೆಲವೊಂದು ಈ ಸೋಷಿಯಲ್ ಮೀಡಿಯಾಗಳಿಂದಾನೇ ಸಿಕ್ಕಾಪಟ್ಟೆ ಫೇಮಸ್ ಆಗಿ ಈ ಹುಡುಗಿಗೆ ಈಗ ತೊಂದರೆ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಎಲ್ಲಾದ್ರೂ ವ್ಯಾಪಾರ ಮಾಡೋದಕ್ಕೆ ಇಮಿಡಿಯೇಟ್ ಹೋಗಿದ ತಕ್ಷಣ ಸಿಕ್ಕಾಪಟ್ಟೆ ತೊಂದರೆಗಳು ಕೊಡುವಂಥದ್ದಾಗಿರ್ಬೋದು, ಅಥವಾ ಇನ್ನಿತರ ಒಂದು ಬೆದರಿಕೆಗಳಾಗಿರ್ಬೋದು. ಕೆಲವೊಬ್ರು ಪಾಸಿಟಿವ್ ಆಗಿ ಮಾತಾಡ್ಸೋಕ್ ಹೋದ್ರೆ ಇನ್ನೊಬ್ರು ನೆಗೆಟಿವ್ ಆಗಿ ಮಾತಾಡ್ಸೋಕ್ ಹೋಗಿರ್ಬೋದು. ಈ ಥರ ಎಲ್ಲ ಒಂದು ಘಟನೆಗಳು ನಡೀತಾ ಇರೋದ್ರಿಂದ ಈ ಒಂದು ಈಗ ಪ್ರೆಸೆಂಟ್ ಲಾಸ್ಟ್ಗೆ ಏನಾಗಿದೆ ಅಂದ್ರೆ ಅವ್ರ ತಾತ ಬಂದು ಮನೆ ಕರ್ಕೊಂಡು ಹೋಗಿ ಇಟ್ಟಿದ್ದಾರೆ. ಯಾವ್ದೆಲ್ಲ ಅತಿ ಆಗುತ್ತೋ ಅದೆಲ್ಲನೂ ಸಹ ವಿಷಾನೇ ಆಗುತ್ತೆ. ಇದು ನಮ್ಮ ಜನರ ತಲೆಯಲ್ಲಿ ಇರಬೇಕಾಗುತ್ತೆ. ಬಟ್ ಏನಾಗಿದೆ ಅಂದ್ರೆ ನಮ್ಮ ಮಹಾಕುಂಭಮೇಳಕ್ಕೆ ಹೋಗೋದು ಹಲವಾರು ವಿಚಾರಗಳಾಗಿರ್ಬೋದು, ಹಲವಾರು ಧಾರ್ಮಿಕ ವಿಚಾರಗಳು ಅಥವಾ ಏನಾದರೂ ನೀವು ಹೊಸ ವಿಚಾರಗಳನ್ನು ತುಂಬ ತಿಳ್ಕೊಳ್ಳೋದಕ್ಕೆ ಮಹಾಕುಂಭ ಮೇಳಕ್ಕೆ ಆಗಮಿಸ್ಬೇಕೇ ಹೊರತು ಇಲ್ದಿದ್ನೆಲ್ಲ ತಿಳ್ಕೊಂಡು ಅದು ಹಾಂ ಆ ಹುಡ್ಗಿನ ಫೇಮಸ್ ಮಾಡುವಂಥ ಒಂದು ಅವಶ್ಯಕತೆ ಏನಿತ್ತು ಅಂತ ನನ್ನ ಕ್ವಶನ್ ಇಲ್ಲಿ, ಅರ್ಥ ಆಯ್ತಾ? ಆದರೆ ಇಲ್ಲಿ ನಮ್ಮ ಜನ ಯಾವುದು ಬೇಕೋ ಅದನ್ನ ಗ್ರಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಯಾವುದು ಬೇಡವೋ ಅದನ್ನೆಲ್ಲ ಗ್ರಹಿಸ್ಕೊಳ್ತಾ ಇದ್ದಾರೆ. ಇದರಿಂದ ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಬಟ್ ನಿಮಗೂ ಎಫೆಕ್ಟ್ ಆಗುತ್ತೆ. ಅಂದರೆ ನಿಮಗೂ ಟೈಮ್ ವೇಸ್ಟು, ಅವ್ರಿಗೂ ಟೈಮ್ ವೇಸ್ಟು. ಬಟ್ ಕೆಲವೊಂದು ರೀತಿಯಲ್ಲಿ ಆ ಹುಡುಗಿ ಲೈಫ್ ಸೆಟ್ಲ್ ಆದರೂ ಆಗಬಹುದು. ಬಟ್ ಆ ಒಂದು ವೈರಲ್ ಆಗಿರುವಂಥ ಒಂದು ವೀಡಿಯೋಸ್ಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಆ ಹುಡುಗಿ ಜೀವನಕ್ಕೆ ತೊಂದರೆನೂ ಉಂಟು ಮಾಡಬಹುದು. ಇದನ್ನು ದಯವಿಟ್ಟು ನಮ್ಮ ಜನರು ಅರ್ಥ ಮಾಡ್ಕೊಳ್ಳೇಬೇಕು. ನೀವೇನಾದರೂ ಈ ಮಹಾಕುಂಭ ಮೇಳಕ್ಕೆ ಹೊರಡ್ತಾ ಇದ್ರೆ ದಯವಿಟ್ಟು ಆ ಥರ ತಪ್ಪು ಕೆಲಸಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಲಕ್ಷಾಂತರ ಜನ ಸಾಧುಗಳು ಬಂದಿರ್ತಾರೆ, ಲಕ್ಷಾಂತರ ಜನ ಅಘೋರಿಗಳು ಬಂದಿರ್ತಾರೆ. ಅವ್ರನ್ನ ನೋಡಿ ಆನಂದ ಪಡಿ. ಅದೇ ರೀತಿ ಅವರಲ್ಲಿರುವಂಥ ಒಂದು ವಿಚಾರಗಳನ್ನ ವಿಮರ್ಶೆ ಮಾಡಿ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ನೀವು ಸಹ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಈ ಥರ ವಿಚಾರಗಳು ತಿಳ್ಕೊಳ್ದೆ ಇದ್ದಾಗ ನೀವು ಅಲ್ಗೋದ್ರೂ ಸುಮ್ಮನೆ ಸಮಯ ವ್ಯರ್ಥ, ಅರ್ಥ ಆಯ್ತಾ? ಅಲ್ಲಿರುವಂತಹ ಒಂದು ಪರಿಸ್ಥಿತಿಗಳು, ಅಲ್ಲಿರುವಂಥ ಒಂದು ಜ್ಞಾನ ಏನಿದೆ ಇದನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಜನರು ವಿಸಿಟ್ ಮಾಡಬೇಕೇ ಹೊರತು ಇನ್ನೇನಕ್ಕೋ ಹೋಗಿ ಅಲ್ಲಿ ಇನ್ನೇನೋ ಮಾಡೋದಕ್ಕೆ ದಯವಿಟ್ಟು ಅಟೆಂಡನ್ನು ಮಾಡಬೇಡಿ. ಯಾಕೆಂದ್ರೆ ಎಷ್ಟೋ ಜನ ಇದೇ ಕೆಲಸವನ್ನ ಮಾಡ್ತಿರುವಂಥದ್ದು ಈ ಥರ ಒಂದು ಕಥೆಯಾಗಿ ಇಟ್ಟಿದ್ದಾರೆ, ಅರ್ಥ ಆಯ್ತಾ? ಇದು ಒಂದು ದೊಡ್ಡ ದುರಂತನೇ ಅಂತ ಹೇಳ್ಬಹುದು. ದಯವಿಟ್ಟು ನೀವೇನಾದರೂ ಮಹಾಕುಂಭ ಮೇಳಕ್ಕೆ ವಿಸಿಟ್ ಮಾಡ್ತಾ ಇದ್ರೆ ಈ ಥರ ತಪ್ಪು ಕೆಲಸಗಳನ್ನ ಮಾಡೋದಕ್ಕೆ ಹೋಗಬೇಡಿ. ವಿಸಿಟ್ ಮಾಡಿ ತುಂಬ ಸಂತೋಷದಿಂದ ಖುಷಿಯಾಗಿ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.